ಇನ್ನು ಎಲೆಕ್ಷನ್ ಹತ್ರ ಬರ್ತಾ ಇದೆ. ಹತ್ತಿರ ಬರ್ತಾ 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 ಈ ಘರ್ವಾಪಸಿ ಚರ್ಚೆ ಸದ್ದು ಮಾಡ್ತಾ ಇದೆ. ಕಾಂಗ್ರೆಸ್ ಬಿಟ್ಟು ಬಿಜೆಪಿ ಸೇರಿದವರು ಮತ್ತೆ ಕೈ ಹಿಡಿತಾರಾ? ಈ ಚರ್ಚೆ ಬಹಳ ದಿನಗಳಿಂದ ಆಗ್ತಾನೆ ಇದೆ. ಈಗ ಕಾಂಗ್ರೆಸ್ ತೆಕ್ಕೆಗೆ ಬರ್ತಾರಾ ST Somashekar, Hebbar? ಯಾಕಂದ್ರೆ ಅವರು ನಡೆದುಕೊಳ್ತಾ ಇರುವಂತ ರೀತಿ ಇದೆಯಲ್ಲ, ಇದಕ್ಕೆ ಪುಷ್ಟಿ ಕೊಡ್ತಾ ಇದೆ ಅಂತ. ಎಲೆಕ್ಷನ್ ಹತ್ತಿರ ಬರ್ತಾ ಇದ್ದಂತೆ ಈ ಘರ್ವಾಪಸಿ ಚರ್ಚೆ ಬಹಳ ಸದ್ದು ಮಾಡ್ತಾ ಇದೆ. ಕಾಂಗ್ರೆಸ್ ಬಿಟ್ಟು ಬಿಜೆಪಿ ಸೇರಿದಂಥವ್ರು ಮತ್ತೆ ಬಿಜೆಪಿಯಿಂದ ಕಾಂಗ್ರೆಸ್ಗೆ ವಾಪಸ್ ಹೋಗ್ತಾ ಇದ್ದಾರೆ. ಅದರಲ್ಲಿ ಪ್ರಮುಖವಾಗಿ ಕಾಂಗ್ರೆಸ್ ತೆಕ್ಕೆಗೆ ST Somashekar, Hebbar ಬರ್ತಾ ಇದ್ದಾರಾ ಅಂತ Vistara News ಸಂದರ್ಶನದಲ್ಲಿ ಸಂಸದ DK Suresh ಈ ಬಗ್ಗೆ ಸುಳಿವು ಕೊಟ್ಟಿದ್ದಾರೆ. STS, Shivaram Hebbar ಇಬ್ಬರೂ ಸಹ ಕಾಂಗ್ರೆಸ್ನವರೇ. ಯಾರೇ ಕಾಂಗ್ರೆಸ್ಗೆ ಬಂದರೂ ಅವರಿಗೆ ಮುಕ್ತ ಸ್ವಾಗತ ಇದೆ ಅಂತ DK Suresh ಹೇಳಿದ್ದಾರೆ. Vistara News ಸಂದರ್ಶನದಲ್ಲಿ ಗುಟ್ಟು ಬಿಚ್ಚಿಟ್ಟಿದ್ದಾರೆ DK Suresh. ಇನ್ನು ಲೋಕಸಭೆ ಚುನಾವಣೆ ಹತ್ರ ಆಗ್ತಾ ಇದೆ. ಈ ಸಂದರ್ಭದಲ್ಲಿ ಘರ್ವಾಪಸಿ ಬಹಳ ಜೋರಾಗಿ ಆಗೇ ಆಗುತ್ತೆ. ST Somashekar, Hebbar ಇವರು ಬಹಳ ಹಿಂದೆನೆ ಕಾಂಗ್ರೆಸ್ ಹೋಗ್ತಾರೆ ಅಂತ ಮಾತುಗಳಿತ್ತು. ಆದ್ರೆ ಮತ್ತೊಮ್ಮೆ ರಾಜೀನಾಮೆ ಕೊಟ್ಟು ಮತ್ತೆ ಪಕ್ಷಕ್ಕೆ ಸೇರ್ಪಡೆಗೊಂಡು ಅಲ್ಲಿಂದ ಮತ್ತೆ ಗೆದ್ದು ಬರೋದಿದೆಯಲ್ಲ, ಇದು ಹಿಂಸೆ. ಇದಾಗುತ್ತೋ ಇಲ್ವೋ ಅಂತ ಅವರೇ ಕಷ್ಟ ಪಡ್ತಾ ಇದ್ರು. ಇನ್ನು Vistara News ಸಂದರ್ಶನದಲ್ಲಿ ಸಂಸದ DK Suresh ಸುಳಿವು ಕೊಟ್ಟಿದ್ದಾರೆ. STS, Shivaram Hebbar ಇಬ್ಬರೂ ಸಹ ಕಾಂಗ್ರೆಸ್ನವರೇ, ಯಾರೇ ಕಾಂಗ್ರೆಸ್ ಬಂದರೂ ಮುಕ್ತ ಅವಕಾಶ ಇದೆ ಅಂತ ಹೇಳಿದ್ದಾರೆ. Vistara News ಸಂದರ್ಶನದಲ್ಲಿ ಗುಟ್ಟು ಬಿಚ್ಚಿಟ್ಟಿದ್ದಾರೆ DK Suresh. ಇನ್ನು ಕಾಂಗ್ರೆಸ್ ಸಂಸದ DK Suresh ಅವರ ಸಂದರ್ಶನ ಇವತ್ತು ವಿಸ್ತಾರ ನ್ಯೂಸ್ನಲ್ಲಿ ಇವತ್ತು ರಾತ್ರಿ 8:27ಕ್ಕೆ ಪ್ರಸಾರ ಆಗುತ್ತೆ. ಅಂದ್ರೆ DK Suresh ಅವರ ಪೂರ್ಣ ಸಂದರ್ಶನ ಪ್ರಸಾರವಾಗುತ್ತೆ ಇವತ್ತು ವಿಸ್ತಾರ ನ್ಯೂಸ್ನಲ್ಲಿ ರಾತ್ರಿ 8:27ಕ್ಕೆ. ಎಕ್ಸ್ಕ್ಲೂಸಿವ್ ಆಗಿ ರಾಜ್ಯ ರಾಜಕೀಯದ ಸ್ಫೋಟಕ ಮಾಹಿತಿಗಳನ್ನ ಸುರೇಶ್ ಅವರು ಬಿಚ್ಚಿಟ್ಟಿದ್ದಾರೆ. ತಪ್ಪದೆ ಪೂರ್ತಿ ಸಂದರ್ಶನವನ್ನು ಇವತ್ತು ರಾತ್ರಿ 8:27ಕ್ಕೆ ವೀಕ್ಷಿಸಿ.
ST Somashekar ಮತ್ತು ಹೆಬ್ಬಾರ್ ಅವರ ಹೆಸರು ಭಾಳ ಚರ್ಚೆಯಲ್ಲಿದೆ. ಅದರಲ್ಲೂ KPCC ಅಧ್ಯಕ್ಷ DK Shivakumar ಜೊತೆ ನಿರಂತರ ಸಂಪರ್ಕದಲ್ಲಿದ್ದಾರೆ. ನಿಮ್ಮ ಜೊತೆನೂ ಕೂಡ ಸೋಮಶೇಖರ್ ಅವರು ಸಂಪರ್ಕದಲ್ಲಿರ್ಬೋದು. ಹಾಗಾದರೆ ಬಿಟ್ಟೋದವರೆಲ್ಲರೂ ಕೂಡ ವಾಪಸ್ ಬರ್ತಾರಾ? ಎಲ್ಲರಿಗೂ ಕೂಡ ರೆಡ್ ಕಾರ್ಪೆಟ್ ಹಾಕ್ತೀರಾ?
ನೋಡಿ, ಸೋಮಶೇಖರ್ ಅವರಿರ್ಬೋದು, ಹೆಬ್ಬಾರ್ ಅವರಿರ್ಬೋದು, ಅವರಿಬ್ಬರು ಕೂಡ ಕಾಂಗ್ರೆಸ್ನವರು. ಸರ್ಕಾರ ಇದೆ, ಕೆಲವು ಕೆಲಸ ಕಾರ್ಯಗಳಾಗಬೇಕಾಗತ್ತೆ. ಆ ಒಂದು ನಿಟ್ಟಿನಲ್ಲಿ ಅವರು ಸರ್ಕಾರದ ಜೊತೆ ಓಡಾಡಿಕೊಂಡು ಕ್ಷೇತ್ರದ ಅಭಿವೃದ್ಧಿ ದೃಷ್ಟಿಯಿಂದ ಕೆಲಸ ಮಾಡ್ತಾ ಇರ್ತಾರೆ. ಅದನ್ನು ತಪ್ಪಾಗಿ ಅರ್ಥೈಸತಕ್ಕಂಥದ್ದು ಅಷ್ಟು ಒಳ್ಳೆಯದಲ್ಲ. ಅವ್ರು ಯಾರೇ ಬಂದರೂ ಕೂಡ, ಸೋಮಶೇಖರ್ ಅಂತಲ್ಲ, ಯಾರೇ ಬಂದರೂ ಕೂಡ ಪಕ್ಷ ಸ್ವಾಗತ ಮಾಡ್ತದೆ, ಎಲ್ಲರನ್ನೂ ಕೂಡ ಗೌರವಿಸ್ತದೆ, ಅವರ ರಕ್ಷಣೆಯನ್ನು ಮಾಡ್ತದೆ.
ನೋಡಿ, ಬಾ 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 ನಾ ರೆಡಿ ಅಂತ ಹೇಳ್ತಿದ್ದಾರೆ ಸುರೇಶ್ ಅವರು. ಯಾರು ಬಂದರೂ ನಾವು ಕರ್ಕೊಳ್ತೀವಿ, ಎಲ್ರಿಗೂ ನಮ್ಮ ಡೋರ್ ಓಪನ್ ಆಗಿದೆ ಅಂತ ಸುರೇಶ್ ಅವರು ಹೇಳಿದ್ದಾರೆ. ಇನ್ನಷ್ಟು ಸ್ಫೋಟಕ ಮಾಹಿತಿಯನ್ನ ಕೂಡ ಇದೇ ಎಕ್ಸ್ಕ್ಲೂಸಿವ್ ಸಂದರ್ಶನದಲ್ಲಿ ಬಿಚ್ಚಿಟ್ಟಿದ್ದಾರೆ. ಮಾರುತಿ ಪಾವಗಡ ಅವರು ಮಾಡಿರುವಂತಹ ಸಂದರ್ಶನ ಇದು. ಇವತ್ತು ರಾತ್ರಿ 8:27ಕ್ಕೆ ಸರಿಯಾಗಿ ಪೂರ್ತಿ ಎಕ್ಸ್ಕ್ಲೂಸಿವ್ ಸಂದರ್ಶನ ಪ್ರಸಾರವಾಗುತ್ತೆ, ನೀವು ನೋಡಿ.
ಅನುಕ್ಷಣದ ಸುದ್ದಿಗಳಿಗಾಗಿ Vistara News YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ www.vistaranews.com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು Vistara News Kannada app download ಮಾಡಿ.